Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಮಳೆ ಬರ್ತಲೇ ಇದೆ. ಏನು ಕೆಲಸನೂ ಹೊರಗಡೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಅಟ್ಲೀಸ್ಟ್ ತಿಂಡಿನಾರು ಬೇಗ ರೆಡಿ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ದೋಸೆಗೆ ಅಂದ್ಬಿಟ್ಟು ದೋಸೆ ಹಿಟ್ಟನ್ನ ರೆಡಿ ಮಾಡಿದ್ದೆ. ಆದರೆ ತುಂಬ ಚೆನ್ನಾಗಿ ದೋಸೆ ಹಿಟ್ಟು ಉಬ್ಬಿತ್ತು. ನಾನು ಈ ಕೊರೆ ಟೈಮೆಲ್ಲ ಉಬ್ಬಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಚೆನ್ನಾಗಿ ಉಬ್ಬಿ ಅರಳಿರೋದ್ರಿಂದ ನಾನು ಇಡ್ಲಿನೇ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಚಟ್ನಿ ಮಾಡೋಣ ಜೊತೆಗೆ ಅಂತ. ನಮ್ಮನೆಯವರು ಬೆಳಗ್ಗೆನೇ ನಾಟಿ ಮಟನ್ನ ಹಾಲನ್ನ ಕರ್ದಾಕಿದ್ಮೇಲೆ ನಾಟಿ ಮಟನ್ ತೊಗೊಬರ್ತೀನಿ ಅಂದ್ಬಿಟ್ಟು ಸಿಂಧಘಟ್ಟಕ್ಕೆ ಹೋಗಿದ್ದಾರೆ. ಸಿಂಧಘಟ್ಟದಲ್ಲಿ ಇಲ್ಲ ಅಂತ ಅಂದರೆ ಸೀಳ್ನೆರೆಗೆ ಹೋಗ್ತಾರೆ. ಸೀಳ್ನೆರೆಯಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದು ಇಡ್ಲಿ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಆಮೇಲೆ ಅವ್ರಿಗೆ ಫೋನ್ ಮಾಡಿ ಕೇಳಿಕೊಂಡೆ, ಸಿಕ್ಕಿದೆ ನನಗೆ ಅಂದಮೇಲೆ ನಾನು ಮಸಾಲೆ ರೆಡಿ ಮಾಡಿಕೊಂಡೆ. ಇಲ್ಲಾಂದರೆ ಸುಮ್ಮನೆ ಮಸಾಲೆ ವೇಸ್ಟ್ ಆಗುತ್ತಲ್ಲ, ಇಲ್ಲ ಚಟ್ನಿನಾರು ಮಾಡೋಣ ಅಂತ ಆ ಥರ ಅಂದ್ಕೊಂಡೆ. ಇಲ್ಲ ಸಿಕ್ಕಿದೆ ನನಗೆ ಮಟನ್ನು, ಖಾರ ರುಬ್ಕೊ ಅಂತ ಹೇಳಿದ್ರು.
ಒಳ್ಳೆ ನಾಟಿ ಮಟನ್ ತಗೊಬಂದವ್ರೆ. ಇಲ್ಲೇ ಸೀಳ್ನೆರೆ ಹತ್ರ, ಸೀಳ್ನೆರೆಯಲ್ಲಿ ನಾಟಿ ಮಟನ್ ಸಿಗುತ್ತೆ, ಪ್ಯೂರ್ ನಾಟಿ ಮಟನ್ ಸಿಗುತ್ತೆ. ನಾ ಇವತ್ತು ಮಟನ್ ಸಾರು ಮಾಡ್ತಾಯಿದ್ದೀನಿ. ಮಟನ್ ಸಾರು ಕಾಂಬಿನೇಷನ್ ಇಡ್ಲಿ ಬೆಳಗ್ಗೆನೆ ತೊಗೊಬಂದವ್ರೆ. ನನ್ನ ಮಗ ಹಾಸ್ಟೆಲ್ಗೆ ಹೊರ್ಟೋಗ್ತಾನೆ ಭಾನುವಾರ, ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ ಕೆಂಪು ಮಾಂಸ ಹೆಂಗಿದೆ, ಚರ್ಬಿ, ಪ್ಯೂರ್ ನಾಟಿ ಮಟನ್ ಇದು, ಪ್ಯೂರು. ಏನೋ 700 ರೂಪಾಯಿ 750 ಇರ್ಬೇಕನ್ಸುತ್ತೆ ನಾಟಿ ಮಟನ್ನು.
ಇವತ್ತು ಮಟನ್ಗೂ ಸಹಿತ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿದ್ದೀನಿ. ಕೊಬ್ಬರಿ ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಮಟನ್ನ ಹಾಕ್ಬಿಟ್ಟು ನೀಟಾಗಿ ಅದರಲ್ಲಿ ಒಂದು 10-15 ನಿಮಿಷ ನೀಟಾಗಿ ಮಟನ್ ನೀರೆಲ್ಲ ಸಿಂಡಿಸ್ಬಿಟ್ರೆ ಮಾತ್ರ ಬೇಗನೆ ಬೇಯುತ್ತೆ ಮಟನ್ನು.
ಫ್ರೆಶ್ಶಾಗಿ ತಂದಿರೋದು, ಈಗ ಗದ್ದೆಯಿಂದ ಕಿತ್ಕೊಬಂದಿರೋದು ಕೊತ್ತಂಬರಿ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ನೋಡಿ, ಘಮ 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 ಅಂತಿದೆ.
ಎಲ್ಲ ಅಂಗಡಿಲೆಲ್ಲ ಹುಡ್ಕಿದ್ರು ಎಲ್ಲೂ ಸಿಗಲಿಲ್ಲ. ಬೆಳೆದಿರೋರ ಮನೆಗೆ ಹೋಗಿ ಕಿತ್ಕೊಬಂದಿದ್ದಾರೆ. ಘಮ ಘಮ ಫುಲ್ಲು ನಾಟಿ ಕೊತ್ತಂಬರಿ ಸೊಪ್ಪಿದು. ನಮ್ಮ ಕಡೆ ಸಾಂಬಾರ್ ಸೊಪ್ಪು ಅಂತ ಹೇಳ್ತೀವಿ, ಟೌನವರೆಲ್ಲ ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತಾರೆ. ನೋಡಿ ಎಷ್ಟು ಫ್ರೆಶ್ ಇದೆ. ಈಗ ಜಸ್ಟ್ ಮಣ್ಣು ತೊಳ್ಕೊಂಡು ಬಂದಿದ್ದು ನಾನು ಅಷ್ಟೇನೆ.
ಕರೆಂಟ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಸಾಲೆ ರುಬ್ಕೊಬಿಟ್ಟೆ, ಗ್ರೀನ್ ಮಸಾಲೆನ. ಚೆನ್ನಾಗಿ ಮಟನು ಫ್ರೈ ಆಗಿತ್ತಲ್ಲ, ಆ ಗ್ರೀನ್ ಮಸಾಲೆ ಅದಕ್ಕೆ ಹಾಕ್ದೆ. ಆ ಎಣ್ಣೆಲಿ ಅದನ್ನು ಸ್ವಲ್ಪ ಫ್ರೈ ಆಗುತ್ತೆ ಅಂತ. ಆವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಈಗ ಬರೀ ಗ್ರೀನ್ ಮಸಾಲನೇ ಒಂದು 5 ನಿಮಿಷ ಫ್ರೈ ಮಾಡಿಬಿಟ್ಟು ಆ ಬರೀ ಮಸಾಲೆ ತೆಗೆದು ಅನ್ನಕ್ಕೆ ಕಲಸಿ ಕೊಡೋರು. ಹೊಟ್ಟೆ ಹಸ್ತಿದೆ ಅಂತ ಅಂದಾಗ ಎಷ್ಟು ಚೆನ್ನಾಗಿರೋದು ಅಂದರೆ ಅಷ್ಟು ಚೆನ್ನಾಗಿರೋದು. ಮಟನ್ದಾಗಲಿ ಚಿಕನ್ದಾಗಲಿ ಮಕ್ಕಳಿಗೆ ಹೊಟ್ಟೆ ಹಸ್ತಿದೆ ಅಂದರೆ ಸ್ವಲ್ಪ ಸ್ವಲ್ಪ ಅನ್ನಕ್ಕೆ ನೀವೂ ಟೇಸ್ಟ್ ನೋಡಿ ಆ ಮಸಾಲೆ ತೆಗೆದ್ಬಿಟ್ಟು ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಟ್ಟು ಕಲಸ್ಬಿಟ್ಟು ಕೊಡಿ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟು ಮಾತ್ರ ಸೂಪರಾಗಿರುತ್ತೆ. ಇನ್ನು ನಾನು ಇವತ್ತು ಯಾವಾಗಲೂ ಪ್ರತಿ ಸಲನೂ ಕಾಯಿ ಜಾಸ್ತಿ ಹಾಕ್ತಾಳೆ ಅಂದ್ಬಿಟ್ಟು ಯಾವಾಗಲೂ ಡೈಲಾಗ್ ಹೊಡಿತಿರ್ತಾರೆ ನಮ್ಮ ಮನೆಯವರು. ಅದಕ್ಕೆ ಇವತ್ತು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ ಕಾಯಿನೂ. ಖಾರದ ಪುಡಿನ ನಾನೇ ಮನೇಲೇ ಮಾಡ್ಕೊಳ್ಳೋದು ಪ್ರತಿ ವರ್ಷನೂ. ನಾನು ಒಂದು ಸಲ ಮಾಡಿಕೊಂಡ್ರೆ ಒಂದು 10 ತಿಂಗಳು ಖಾರದ ಪುಡಿ ಆಗುತ್ತೆ. ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡೋದು. ಚಿಕ್ಕ ಬಾಕ್ಸಿಗೆ ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ಇಟ್ಕೋತೀನಿ. ಇನ್ನೆಲ್ಲನೂ ಒಂದು ದೊಡ್ಡ ಕ್ಯಾನ್ ಇದೆ, ಹಾಲು ಕರಿಯೋ ಕ್ಯಾನು, ಅದನ್ನು ಯೂಸ್ ಮಾಡಲ್ಲ. ಅದನ್ನು ನೀಟಾಗಿ ವಾಶ್ ಮಾಡಿ ಅದು ತುಂಬ ತುಂಬಿಟ್ಟು ಟೈಟಾಗಿ ಕ್ಯಾಪ್ ಹಾಕಿ ಅದ್ರ ಮೇಲೆ ತಿರ್ಗಾ ಒಂದು ಕವರ್ ಕಟ್ಟಿ ಒಂದು ದೊಡ್ಡ ಬಟ್ಟೆ ಕಟ್ಟಿ ಗಾಳಿ ಆಡ್ದಂಗೆ ಇಟ್ಬಿಟ್ರೆ ಮಾತ್ರ ಸ್ಮೆಲ್ಲು ಏನೂ ಆಗಲ್ಲ, ಮತ್ತು ಖಾರದ ಪುಡಿನೂ ಏನೂ ಆಗಲ್ಲ. ಅದೇ ಥರ ನಾನು ಇಟ್ಕೊಳ್ಳೋದು ಪ್ರತಿ ವರ್ಷವೂ. ಯಾವಾಗಲೂ ನಮ್ಮ ಅಮ್ಮನೇ ಬಂದು ಮಾಡಿಕೊಡೋದು ನನಗೆ. ಅಷ್ಟು ಖಾರದ ಪುಡಿ ಇನ್ನೂ ಮಾಡೋಕ್ಕೆ ಬರೋಲ್ಲ. ಬರೀ ಅವರು ಏನೇನು ಹೇಳ್ತಾರೆ ಅದನ್ನೆಲ್ಲ ತೊಗೊಬಂದ್ಬಿಟ್ಟು ನೀಟಾಗಿ ಇಬ್ಬರು ಸೇರಿಕೊಂಡು ಒಣಗಿಸಿ ನಾನು ಎಲ್ಲನೂ ಅಷ್ಟೇ ಒಲೆ ಮೇಲೇ ಕಾಳುಗಳು ಎಲ್ಲ ಪ್ರತಿಯೊಂದು ಹುರಿಯೋದು. ನಾನು ಸ್ಟವ್ ಮೇಲೆ ಹುರಿಯಲ್ಲ. ಕಾಳುಗಳೆಲ್ಲ ನಾನೇ ಬೆಳ್ಕೊಂಡಾಗ ನನಗೆ ಇದು ಖಾರದ ಪುಡಿ ಐಟಮ್ದು ಕಮ್ಮಿ ಆಗುತ್ತೆ ನನಗೆ ದುಡ್ಡು. ಈ ಸಲ ಯಾವುದು ಕಾಳು ಮನೇಲಿ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತಲ್ಲ, ಅದಕ್ಕೇ ಮಾಮೂಲಿ ಅಂಗಡಿಯಿಂದಲೇ ಎಲ್ಲ ಐಟಮ್ ತಂದಿದ್ದರಿಂದ ಈ ಸಲ ನನಗೆ ಜಾಸ್ತಿ ಆಯಿತು.
ನೆಕ್ಸ್ಟ್ ಸಲಕ್ಕೆಲ್ಲ ನಾನು ಈ ಸಲ ಕಾಳು ಬಿತ್ತಿದ್ದೀವಲ್ಲ, ನೆಕ್ಸ್ಟ್ ಸಲಕ್ಕೆಲ್ಲ ಮನೆಯದೇ ಸಿಗುತ್ತೆ ನಮಗೆ ಕಾಳು, ಆವಾಗ ಕಮ್ಮಿ ಆಗುತ್ತೆ. ಮತ್ತು ಮನೆಯದೇ ಅಕ್ಕಿ, ಕೆಂಪಕ್ಕಿನೇ ಯೂಸ್ ಮಾಡೋದ್ರಿಂದ ಖಾರದ ಪುಡಿ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಯಾವ ಸಾಂಬಾರು, ಬೇಳೆ ಸಾಂಬಾರು ನಾವು ಒಂದೇ ಖಾರದ ಪುಡಿ ಯೂಸ್ ಮಾಡೋದು. ಬೇಳೆ ಸಾರು ಮತ್ತು ಮಟನ್ ಸಾರು ಪೌಡ್ರು ನಮ್ಮ ಅಮ್ಮನ ಕಡೆ ಇದು ಎರಡು ಸಾಂಬಾರಿಗೂ ಒಂದೇ ಥರ ಖಾರದ ಪುಡಿ ಮಾಡಿಸ್ತೀವಿ. ಆದರೆ ನಮ್ಮ ಅತ್ತೆ ಮನೆ ಕಡೆ ಮಟನ್ ಸಾರು ಖಾರದ ಪುಡಿ ಬೇರೆ, ಬೇಳೆ ಸಾರು ಖಾರದ ಪುಡಿ ಬೇರೆ ಮಾಡಿಸೋರು. ಈಗ ಆ ಥರ ಏನಿಲ್ಲ, ನಮ್ಮ ಅಮ್ಮನೇ ಬಂದು ಮಾಡ್ಕೊಳ್ಳೋದ್ರಿಂದ ನಾನು ಒಂದೇ ಥರ ಖಾರದ ಪುಡಿ ಮಾಡಿಸ್ಕೊತೀನಿ ಯಾವಾಗ್ಲೂ. ತುಂಬಾ ಚೆನ್ನಾಗಿರುತ್ತೆ ಖಾರದ ಪುಡಿ ಮಾತ್ರ. ಮತ್ತು ಅಮ್ಮ ಒಂದು ಉಪ್ಪಿನಕಾಯಿ, ಇಳ್ಳಿಕಾಯ್ದು ಉಪ್ಪಿನಕಾಯಿ ಹಾಕ್ತಾರೆ. 6 ತಿಂಗಳಿಟ್ರೂ ಅದು ಹಾಳಾಗೋದಿಲ್ಲ, ಅಷ್ಟು ಅವ್ರ ಕೈಲಿ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಜನ ನಾವು ಕಾಲೇಜಲ್ಲಿ ಓದಬೇಕಾದ್ರೆ ನಾನೂ ಉಪ್ಪಿನಕಾಯಿನ ಹಾಕಿಸ್ಕೊಂಡೋಗುವೆ. ಅಲ್ಲಿ ಬೇಗ ಏನು ಖಾಲಿ ಆಗ್ತಿರ್ಲಿಲ್ವಲ್ಲ, 2 ತಿಂಗಳು 3 ತಿಂಗಳು ಆಗಿರೋದು. ಆದರೆ ಅದೇ ಟೇಸ್ಟ್ ಇರೋದು. ಮತ್ತು ಒಂಚೂರು ಹಾಳಾಗೋದು ಏನೂ ಆಗ್ತಿರ್ಲಿಲ್ಲ ನಮ್ಮ ಅಮ್ಮನ ಕೈಲಿ. ಯಾವಾಗ ಬಂದ್ರೂ ಉಪ್ಪಿನಕಾಯಿನ ಮಾಡಿಸ್ಕೊತಿದ್ದೆ. ಈ ಸಲ ಮಾತ್ರ ಇಳ್ಳಿಕಾಯಿ ಸಿಗಲಿಲ್ಲ, ಉಪ್ಪಿನಕಾಯಿ ಮಾಡ್ಸೋಕ್ಕಾಗಲಿಲ್ಲ. ಬರೀ ಖಾರದ ಪುಡಿ ಮಾತ್ರ ಮಾಡಿಸ್ಕೊಂಡಿದ್ದೀಯ ಈ ಸಲ. ಸದ್ಯಕ್ಕೆ ಮಳೆ ಈಗಾಗಿದ್ದರೆ ಈ ಮಳೆಗಾಲದಲ್ಲಿ ನಿಜ ನಂಗೆ ಮಾಡ್ಸೋಕ್ಕಾಗ್ತಿರ್ಲಿಲ್ಲ. ನಾನು ಒಂದು ತಿಂಗಳು ಹಿಂದೆ ಮಾಡಿಸ್ಕೊಂಡಿದ್ದೆ, ಒಳ್ಳೇದಾಯಿತು. 2 ದಿನಕ್ಕೆ ಖಾರದ ಪುಡಿ ರೆಡಿ ಮಾಡಿಕೊಟ್ಟು ನಮ್ಮಮ್ಮ ಹೋದರು. ಈಗೇನಾದ್ರು ಆಗಿದ್ರೆ ನಮ್ಮ ಅಪ್ರಾಣೆ ಖಾರದ ಪುಡಿ ಮಾಡ್ಸೋಕ್ಕಾಗ್ತಾಯಿರಲಿಲ್ಲ. ಈ ಮಳೆ ಒಳಗೆ ಒಂದು ತಿಂಗಳು ಒಣಗಿಸಿದ್ರು ಹಸಿ ಒಣಮೆಣ್ಸಿನ್ಕಾಯಿ ಮತ್ತು ಸಾಂಬಾರ ಒಣಗ್ತಾ ಇರಲಿಲ್ಲ. ಸಾಂಬಾರನ್ನ ಮಾಮೂಲಿ ಇಟ್ಬಿಟ್ಟು, ನಾಟಿ ಮಟನ್ ಅಲ್ವಾ, ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಅದು ತಿಂದವ್ರಿಗೆ ಗೊತ್ತಾಗೋದು ಅದು ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇಡ್ಲಿ ಮಾಡಿದ್ದೆ ನಮ್ಮ ಮನೆಯವ್ರಿಗೆ. ಈ ಮಟನ್ ಸಾರು ಚಿಕನ್ ಸಾರು ಇದ್ದಾಗ, ಚಿಕನ್ ಸಾರಾಗಲಿ ಮಟನ್ ಸಾರಾಗಲಿ ಬೆಳಗ್ಗೆ ಆಗಲಿ ಮಧ್ಯಾಹ್ನನೋ ರಾತ್ರಿನೋ ಅವ್ರಿಗೆ ಫಸ್ಟು 2 ಮುದ್ದೆ ಮಾಡಿ ಇಟ್ಬಿಡ್ತೀನಿ ನಾನು. ಅವರು ಮುದ್ದೆನೇ ಇಷ್ಟಪಡೋದು, ಫಸ್ಟ್ ಕೇಳೋದೇ ಮುದ್ದೆ ಅವ್ರಿಗೆ. ಇನ್ನು ರೈಸ್ ಏನು ಮಾಡೋಕ್ಕೋಗಲಿಲ್ಲ, ಇಡ್ಲಿ ಮಾಡಿದ್ನಲ್ಲ, ನಮಗೆಲ್ಲ ಇಡ್ಲಿ ಆಗುತ್ತೆ, ಅವರೂ ಇಡ್ಲಿ ತಿನ್ಬೋದಲ್ಲ ಅಂದ್ಬಿಟ್ಟು ನಾನು ರೈಸ್ ಮಾಡೋಕ್ಕೋಗಲಿಲ್ಲ. ಮಧ್ಯಾಹ್ನ ಬಿಸಿ ಬಿಸಿದು ಮಾಡಿಕೊಡೋಣ ಅಂತ. ಇನ್ನೂ ನನ್ನ ಮಕ್ಕಳನ್ನ ಏಳ್ಸಿರ್ಲಿಲ್ಲ. ಎಲ್ಲಿ ಥಂಡಿ ಬೇರೆ, ತಣ್ಣ ಗಾಳಿ ಬೀಸ್ತೈತೆ, ಮಳೆ, ಹೊರ್ಗಡೆನೂ ಕಳ್ಸೋಕ್ಕಾಗಲ್ಲ. ಏಳ್ಸಿದ್ರೆ ಬರೀ TV ಹಾಕು TV ಹಾಕು ಅಂತಾರೆ. ಅದಕ್ಕೆ ಏಳ್ಸೋದೇ ಬೇಡ, ಚೆನ್ನಾಗಿ ಇನ್ನೇನು ಒಂದು 4 ಡೇಸ್ ಅಷ್ಟೇ, 4 ಡೇಸ್ ನಿದ್ದೆ ಮಾಡ್ಕೋತಾರೆ. ಇನ್ನು ಮಾಮೂಲಿ 7 ಗಂಟೆಗೆ ಏಳ್ಸು, ರೆಡಿಯಾಗು, ಸ್ಕೂಲ್ಗೆ ಹೋಗು. ನನಗಂತೂ ಇನ್ನು 2 ಡೇಸ್ ಅಷ್ಟೇ, 2 ಡೇಸಿಂದ ನಾನು ಸ್ಕೂಲ್ಗೆ ಹೋಗ್ಬೇಕಾಗುತ್ತೆ. ಅದಕ್ಕೇ ಬೆಳಗ್ಗೆನೇ ಎದ್ದೇಟ್ಗೆ ಹೇಳಿದ್ರು ಮಟನ್ ತೊಗೊಬಂದ್ಬಿಡ್ತೀನಿ ಅಂದ್ಬಿಟ್ಟು. ಸರಿ ತೊಗೊಬನ್ನಿ ಅಂತ ಹೇಳಿದ್ದೆ. ತಂದರೆ 3 ಟೈಮು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಚಳಿ ಬೇರೆ ಅಲ್ವಾ, ನೀಟಾಗಿ ಮಕ್ಕಳು ಊಟ ಮಾಡ್ಕೋತಾರೆ ಅಂತ.
ಜೇನುತುಪ್ಪ ಇತ್ತಲ್ಲ ಅಲ್ಲಿ.
ಎಲ್ಲ ಒಳ್ಳೇದ ತರಿಸ್ಬೇಕು ಸಿ ಮಕ್ಳಿಗೆ ಕೊಡು. ಯಾರು ಬಸ್ತಿರೋರಿದ್ರೆ.
ನಮ್ಮನೆಯವ್ರಿಗೆ ಆಲೇ ಒಂದು ವಾರ ಆಯಿತು ಶೀತ ಆಗಿ ಕೆಮ್ಮಾಗಿ ಕಫ ಕಟ್ಟಿ, ಆದರೆ ಕಮ್ಮಿನೇ ಆಗಿಲ್ಲ. ನಾವು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿದ್ದೆ, ತೋರಿಸ್ಕೊಬಂದೆ. ಮನೇಲಿ ಕಷಾಯ ಏನೇನೋ ಅವರು ಕೈ ಔಷಧಿ ಎಲ್ಲನೂ ಮಾಡಿಕೊಂಡ್ರು ಕಮ್ಮಿ ಆಗಿಲ್ಲ.
ಇವನು ಇವಾಗ ದೀಕ್ಷು ಮನೇಲಿ ಬಂದವ್ರಂತೆ.
ಅದಕ್ಕೇ ಇವತ್ತು ರಾಜಿ ಈರುಳ್ಳಿ ಮತ್ತು ಜೇನುತುಪ್ಪ, ಪ್ಯೂರ್ ಜೇನುತುಪ್ಪ ಎರಡೂ ತಿಂತಾಯಿದ್ರು ಅವರೇ. ಆ ರಾಜಿ ಈರುಳ್ಳಿ ಬಿಡ್ಸೋದೇ ಲೇಟ್ ಆಗುತ್ತಲ್ವ, ಬಿಡಿಸ್ಕೊಂಡು ತಿಂತಾಯಿದ್ರು. ಏನಕ್ಕೆ ಅವ್ರಿಗೆ ಕಮ್ಮಿ ಆಗಿಲ್ಲ ಅಂದರೆ ಬೆಳಗ್ಗೆಯಿಂದ ಸಂಜೆ ಗಂಟ ಆ ಮಳೆಲೇ ನೆನೀತಾ ಇರ್ತಾರೆ. ಯಾಕೆಂದರೆ ಆ ಹಸುಗಳು ಕಟ್ಟಬೇಕು ಆ ಗದ್ದೆ ಹತ್ರ, ತಿರ್ಗಾ ಮಧ್ಯಾಹ್ನ ಹೋಗೊಂದು ರೌಂಡ್ ಕಟ್ಟಬೇಕು, ತಿರ್ಗಾ ಸಂಜೆ ಹಿಡ್ಕೊಬರ್ಬೇಕು. 3 ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಹುಯ್ಯೋದ್ರಿಂದ ಅವರಿಗೆ ನೆನೀತಿದ್ದಾರಲ್ಲ, ಕಫನೂ ಕಮ್ಮಿ ಆಗ್ತಾಯಿಲ್ಲ, ಜ್ವರನೂ ಕಮ್ಮಿ ಆಗ್ತಾಯಿಲ್ಲ.
ಬೆಳಿಗ್ಗೆ ಯಾರು
ನಾನು ಅದು ಹೇಳಿದ್ರೆ ಅವ್ರಿಗೆ ಕೋಪ ಬರುತ್ತೆ, ನಾನು ಅದಕ್ಕೆ ಏನೂ ಹೇಳೋಕ್ಕೋಗಲ್ಲ ಅವ್ರಿಗೆ.
ಇಲ್ಲ ಕಣ, ಎರಡು ಮರಿ ಬಂದಿರೋ ಎರಡು ಜಾಗದಲ್ಲೂ ಇಲ್ಲ.
ಅವ್ರಿಗೆ ಹೆಂಗೆ ಅನಿಸುತ್ತೆ ಆ ಥರನೇ ಮಾಡ್ಕೊಂಡು ಹೋಗಲಿ.
ಅವ್ನ ಪಕ್ಕದಲ್ಲಿ ಕೋಟೆಯಲ್ಲಿ ಮಲ್ಕೊಳ್ಳ ಅಣ್ಣ, ನನ್ನ ತಲೆ ತೆಗಿಯೋಕೆ ಅವ್ರ ಆಲೆಯ ದುಡ್ಡು ಎಣ್ಸ್ಲಿಲ್ಲ ಕಣ ಅಂತ.
ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಸೈಲೆಂಟಾಗಿ ಇದ್ಬಿಟ್ಟಿದ್ದೀನಿ, ಏನೂ ಮಾತಾಡೋಕ್ಕೆ ಹೋಗ್ತಾಯಿಲ್ಲ ನಾನು.
ಬೇಗ ತಿನ್ನ.
ಅಡುಗೆ ಮಾಡಿ ಊಟ ಮುಗಿಸ್ಕೊಂಡು ನಮ್ಮನೆಯವ್ರು ಬೆಳಗ್ಗೆನೇ ಆಡು ಮರಿ ಕಟ್ಟಿದ್ರು. ಆ ಮೂರು ಆಡ್ನುವೆ. ಮಳೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ 2 ದಿನದಿಂದ ಪಾಪ ಈಚೆನೆ ಕಟ್ಟಿರಲಿಲ್ಲ ಇವಕ್ಕೆ, ಮನೆ ಒಳಗಡೆನೆ ಮೇವಾಗ್ತಿದ್ದೆ. ಇವತ್ತು ಹೊರಗಡೆ ಮೇಯ್ತಾವೆ. ಇನ್ನೊಂದ್ಸಲ ಕಟ್ಟೋಣ ಅಂತ ಬಂದೆ, ಏನಾದ್ರು ಸುತ್ಕಿತ್ಕೊಂಡವ ಏನು ಅಂತ ನೋಡೋಣ ಬಂದೆ. ಸ್ವಲ್ಪ ಒಳವು ಕೊಟ್ಟಿದೆ ಮಳೆ, ಹಸುಗಳೆಲ್ಲ ಮೇಯಕ್ಕೆ ಅನುಕೂಲ ಮಾಡಿಕೊಟ್ಟೈತೆ ಮಳೆ. ಪಾಪ ಅವು 2 ದಿನದಿಂದ ಸರಿಯಾಗಿ ಹೊಟ್ಟೆಗೆ ಮೇದಿಲ್ಲ ಪಾಪ ಹಸುಗಳು. ನಾವೇನೋ ಮನೆ ಒಳಗಡೆ ಬಿಸಿ ಬಿಸಿದು ಚಳಿ ಅಂತ ಬಜ್ಜಿ, ಕಬಾಬು, ಬಿರಿಯಾನಿ ಅಂತ ಮಾಡ್ಕೊಂಡು ತಿಂತೀವಿ. ಪಾಪ ಇವೇನು ಮೇಯ್ತವೆ ನೋಡಿ ಇಲ್ಲಿ. 2 ದಿನದಿಂದ ಕಟ್ಟಿರ್ಲಿಲ್ಲ ಅಂತ ಹಂಗಿದ್ರು ಸುತ್ಕೊಬಿಟ್ಟವೆ. ಎಷ್ಟೇ ಆದರೂ ಅವು ಆಡುಗಳು ಹಸುಗಳಿಗೆ ಅವ್ರವ್ರ ಮನೆ ಏನೋ ಮಾಲೀಕರು ಅವರಿಗೆ ಗೊತ್ತಾಗುತ್ತೆ, ಓನರ್ಗಳು. ಏಯ್, ಕಾಲಿಗೆ ಸುತ್ಕೊಂಡು ನಿಂತೈತೆ, ಯಾಕೆ ಹಿಂಗೆ ಸುತ್ಕಂತೀಯ? ಹಾ, I, ಈ ಎರಡು ಸಣ್ಣ ಆಡು ಎರಡು ಸುತ್ಕೋತವೆ ಯಾವಾಗ್ಲೂ. ಇಷ್ಟೊಂದು ಮೇವೈತೆ, ಸುತ್ಕೊಂಡು ಸುತ್ಕೊಂಡು ನಿಂತಿರ್ತವೆ.
ಸಂಜೆ ಆಗ್ತಾನೆ ಮನೆ ಹಿಂದೆ ಕಟ್ಟಿದ್ದೀನಿ ಆಡನ್ನ. ಬೆಳಗ್ಗೆಯಿಂದ ಮೇದಿದ್ದು, ಇನ್ನೊಂದು ಸ್ವಲ್ಪ ಹೊತ್ತು ಮೇಯ್ಲಿ ಅಂದ್ಬಿಟ್ಟು ಕಟ್ಟಿದ್ರೆ ನಾನು ಒಳಗಡೆ ಹೋಗೋ ಒಂದು 2 ಸೆಕೆಂಡ್ಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಏನೋ ಕೆಲಸ ಮಾಡ್ತಾಯಿದ್ದೆ, ಮಳೆ ಬಂದರೆ ನಾನು ನೆಂದೋಗ್ಬಿಡ್ತಾವಲ್ಲ ಅಂತ ಓಡಿ ಬಂದರೆ ನಮ್ಮ ಹೇಮು ಓಡಿ ಬಂದು ವೀಡಿಯೋ ಮಾಡ್ತಾಯಿದ್ದ. ಪಾಪ ಅವು ನೆಂದ್ಬಿಟ್ರೆ ಅವಕ್ಕೂ ಕೆಮ್ಮಾಗುತ್ತೆ, ಶೀತ ಆಗುತ್ತೆ, ಜ್ವರ ಬಂದುಬಿಡ್ತವೆ. ಚಿಕ್ಕ ಮರಿಗಳು ಬೇರೆ, ಇನ್ನು ಬಿಡ್ತಾರ ಏನಾರು ನಮ್ಮ ಮನೆಯವರು ಏನಾರು ಅದಕ್ಕೆ ಜ್ವರ ಗಿರ ಬಂದರೆ ಮಳೇಲಿ ನೆನೆಸ್ಬಿಟ್ಟವಳೆ ಮನೇಲೇ ಇದ್ದು ಅಂತ ಸುಮ್ಮನೆ ಮಾತಾಡ್ತಾರೆ. ಅವೆಲ್ಲ ಯಾಕೆ ಬೇಕು ಅಂದ್ಬಿಟ್ಟು ಕಟ್ಟೋಣ ಅಂತ ಬಂದೆ ಒಳಗಡೆ. ನಾನು ಬಂದಿದ್ದು ನೋಡಿ ನಮ್ಮ ನನ್ನು ಆ ಕಡೆ ಮುಂದೆ ಬಾಗಿಲಿಂದ ಸೈಕಲ್ ತಗೊಂಡು ಹಿಂದಕ್ಕೆ ಬಂದಿದ್ದಾನೆ. ಇವಾಗ ತಾನೇ ಎದ್ದವನೇ, ಹೇಳಿದ್ರೆ ಕೇಳಲ್ಲ. ಈ ಗಂಡು ಮಕ್ಳಿಗೆ ಜೊತೆ ಬೆಂದು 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 ಜೀವನನೇ ಸಾಕಾಗೋಗ್ಬಿಟ್ಟೈತೆ. ಅದಕ್ಕೆ ಹೇಳೋದು ಒಂದು ಹೆಣ್ಣು ಮಗು ಇರಬೇಕು ಅಂತ, ಕಷ್ಟ ಸುಖಕ್ಕಾಗುತ್ತೆ. ಇವು ಹೇಳಿದ್ರೆ ಅವು ನಾವಾಗಲ್ವಾ ಅಂತಾರೆ ಈಗಲೇ ನನಗೆ. ಇನ್ನು ಮುಂದೆ ಆಗ್ತಾರೋ ಇಲ್ವೋ ಯಾರಿಗೆ ಗೊತ್ತು. ಇಡೀ ದಿನದ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋನ ನೋಡಿ. ಈ ದಿನದ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much friends.